ನಮಸ್ಕಾರ ಸ್ನೇಹಿತರೆ, ನೋಡಿ ಇವನು ಹಾಲು ಅಂಗಡೀಲಿ ಪಾಪ ವಯಸ್ಸಾಗಿದೆ, ಆದರೂ ಕಳ್ತನದ ಬುದ್ಧಿ ಬಿಟ್ಟಿಲ್ಲ. ನೋಡಿ, ಬರ್ಫಿ ತಗೊಂಡ, ಹೆಲ್ಮೆಟ್ ಒಳಗಡೆ ಹಾಕ್ಕೊಂಡ, ಹ್ಞೂ ಹಾಕೊಂಡು ನೆಟ್ಟಗೆ ಹೋಯ್ತಾನೆ ನೋಡಿ. ನೋಡಿ ಹೋಯ್ತಾನೆ, ಆ ಕಡೆ ಹೋಗಿ ಅಲ್ಲಿ ನಿಂತ್ಕೊಂಡು ಹಂಗೆ ಹೋಗಕ್ಕೆ ನೋಡ್ತಾನೆ. ಅಷ್ಟೊತ್ತಿಗೆ ಅಂಗಡಿಯವ್ರು ನೋಡಿ ಅವ್ರನ್ನ ಕರ್ಕೊಂಬರ್ತಾರೆ. ನೋಡಿ, ಏ ಅಲ್ಲಿ ಸಿಗೋದು ಒಂದು ರೂಪಾಯಿ ಎರಡು ರೂಪಾಯಿ ಹಾಲು ಅಂಗಡಿಗಳಲ್ಲಿ ಪಾಪ ಅಲ್ಲೂ ಕಳ್ತನ ಮಾಡಿ ಅವ್ರ ಹೊಟ್ಟೆ ಮೇಲೂ ಹೊಡಿತಾರಲ್ರಿ ಇವರೆಲ್ಲ. ಎಲ್ಲ ಏನು ಹೇಳ್ಬೇಕು ಅರ್ಥ ಆಗ್ತಾಯಿಲ್ಲ.
ಏನ್ ಹಿಂಗ್ ಮಾಡಿದ್ ನೀವು?
ಏನ್ ಮಾಡ್ದೆ?
ಏನ್ ಮಾಡಿದ್ರಿ?
ಮಿಠಾಯಿ ತಗೋಣ ಒಂದು.
ಯಾವ್ದು ಮತ್ತೆ ಹಂಗೆ ಹೋಯ್ತಾ ಇದ್ದೀರಾ?
ಹ್ಮ್ ತೊಗೊಂಡೆ ಕಾಸು ನೀವು ಇರ್ಲಿಲ್ವಲ್ಲ, ತಗೊಂಡೆ ಇರ್ಲಿಲ್ಲ ಅಂತ ಹೋಗ್ತಾ ಇದ್ದೆ. ಬಂದು ಏ ಇಲ್ಲ ಬಂದು ನೆಕ್ಸ್ಟ್ ಇರ್ಲಿಲ್ಲ, ನೀವು ಇರ್ಲಿಲ್ಲ, ಬಂದು ಕೊಡ್ತಾ ಇದ್ದೆ.
ಆ ಇರ್ಲಿಲ್ಲ ಅಂದ್ರೆ ಸುಮ್ಮನೆ ಹಂಗೆ ಹೋಯ್ತಾ ಇರೋದು. ಇಲ್ಲದೇ ಎಲ್ಲೋಗಿದೆ, ಇಲ್ಲೇ ನಿಂತೀನಿ ನಾನು ನಿನ್ ಕಡೆ ನೋಡ್ತಾ ಇದೀನಿ, ಅಬ್ಸರ್ವ್ ಮಾಡ್ತಾ ಇದೀನಿ. ಬಂದು ಹೆಂಗ್ ಕೊಡ್ತಿದ್ದೀರಾ?
ನೆಕ್ಸ್ಟ್ ಬರ್ತೀನಲ್ಲ, ಬರೋದೇ ಇಲ್ವಾ ಇಲ್ಲಿ? ನಾನು ಎಷ್ಟು ಸಲ ಹಂಗ್ ಮಾಡಿಲ್ಲ
ಅಲ್ಲ, ನಾವು ಯಾರ ಮನೇನು ಕಳ್ತನ ಮಾಡ್ಕೊಂಬಂದು ದುಡ್ಡು ತಗೊಂಬರಲ್ಲ.
ಗುರುವೇ.
ಯಜಮಾನ್ರೆ ಹೇಳದ್ನ ಕೇಳಿಸ್ಕೊಳ್ಳಿ, ನಾವು ಯಾರ ಮನೇನು ಕಳ್ತನ ಮಾಡ್ಕೊಂಬಂದು ಕದ್ದು ಬಿಟ್ಟು ಐಟಮ್ ತಗೊಂಬಂದ್ ಹಾಕಲ್ಲ.
ಹೋಗಿ ಬಂದು ನಾ ಮಾಡ್ತೀವ ಈಗ ನೋಡ್ದೆ ನೋಡ್ದೆ ಏನ್ ತಗೋಣ ಅಂತ
ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ರಕ್ತ ಸುರಿಸ್ತೀವಿ. ಕೈ ಕಾಲು ನೋವು ಕೈ ಕಾಲು ನೋವಿಸ್ಕೊಂಡು ಕೆಲಸ ಮಾಡ್ತೀವಿ.
ಬಿಡು ಬರೋದು ಎಷ್ಟು ಹೇಳಪ್ಪ ಅಲ್ಲಿ.
ಆ ಕೈ ಕಾಲು ನೋವಿಸ್ಕೊಂಡು ಕೆಲಸ ಮಾಡ್ತೀವಿ.
ನಾನು ಬಂದು ಕೊಡ್ತಾ ಇದ್ದೆ, ಬಂದು ಸಾಯಂಕಾಲ ಬಂದು ಕೊಡ್ತಾ ಇದ್ದೆ.
ಆ ಬರಕ್ ಇಲ್ಲ ಇದ್ನಲ್ಲ ನಾನು, ಹಾಗಲ್ಲ ಇಲ್ಲ ಇದ್ನಲ್ಲ ಅಂತ ಕೆಲಸ ಯಾಕೆ ಮಾಡ್ಬೇಕು?
ತಗೊಂಡೋದ ಅಲ್ಲ ಸರ್, ಇವಾಗ ಕೊಟ್ಟಿಲ್ಲ, ಸಾಯಂಕಾಲ ಬಂದು ಹುಡುಕ ಬಂದು ಕೊಡ್ತೀರಾ? ಹುಡುಕ ಬಂದು ಕೊಡ್ ಕೇಳು, ಎಷ್ಟು ಸಲ ಹಾಲು ತಗೊಂಡಿದ್ದೀವಿ, ಹುಡುಕ ಬಂದು ಕೊಡ್ತೀರಾ?
ಅಲ್ಲ, ಇಂಥ ಕೆಲಸ ಅಲ್ಲ, ಅದು ಬಿಡಿ ಅದನ್ನ.
ಅಲ್ಲ ಸರ್, ಹುಡುಕ ಬಂದು ಕೊಡ್ತೀರಾ? ಹೌದು, ಹುಡುಕ ಬಂದು ಕೊಡ್ತೀವಿ, ರೆಗ್ಯುಲರ್ ಕಸ್ಟಮರ್ ಅಲ್ಲ.
ಅಲ್ಲ,
ಕಾಸು ಕೊಡ್ಲಿಲ್ಲ ನೀವು, ಎತ್ಕೊಂಡು ಹೋಗ್ಬಿಟ್ರಿ ಹೇಳ್ದ ಕೇಳ್ದಲೆ. ಅಲ್ಲ, ಸಾಯಂಕಾಲ ಬಂದು ಕಾಸು ಕೊಡ್ತೀರಾ?
ಅದ್ ಹೆಂಗೆ ಅಂತ ಕಂಡ್ರಿ ಮತ್ತ? ಇಲ್ಲೇ ಇದ್ದೀನಿ ತಾನೆ, ಇಲ್ಲೇ ಇದ್ದೀನಿ ತಾನೆ,
ಎತ್ಕೊಂಡೆ ಎತ್ಕೊಂಡೆ ಸಾಯಂಕಾಲ ಬಂದು ಕೊಡ್ತಾ ಇದ್ದೆ. ಹೆಂಗ್ ಕೊಡ್ತಾ ಇದ್ರಿ ನೀವು ಕಾಸು?
ಇಲ್ಲೇ ಇದ್ದೀನಿ ತಾನೆ.
ಹೇಳದ್ ಕೇಳಿ, ಹೇಳದ್ ಕೇಳಿ ಗುರು, ನೀನು ಇರ್ಲಿಲ್ಲ ಹೋಗ ತಗೊಂಡದೆ.
ಎಲ್ಲೋಗಿದೆ, ಎಲ್ಲೇ ಹೋಗಿದೆ?
ಒಂದ್ ನಿಮಿಷ ಈಗ ಮಾತು, ಒಂದ್ ನಿಮಿಷ, ನಾನು ಯಾರು ಮಾತಾಡಬೇಡಿ.
ಇಲ್ಲೇ ನಿಂತೀನಿ ನಾನು, ನೋಡ್ತಾ ಇದ್ದೀನಿ ನಾನು.
ನಾನು ಏನ್ ಮಾಡ್ತೀನಿ, ಸಾಯಂಕಾಲ ಬಂದಾಗ ಐಟಮ್ ತಗೊಂತಾ ಇದೆ ಗುರು, ನಿನ್ನೆ ಒಂದು ಐಟಮ್ ತಗೊಂಡ್ರೆ ಅದು ಸೇರ್ಸ್ ತಗೊಂಡ್ರಪ್ಪ ಅಂತ ಹೇಳ್ತಾ ಇದೆ.
ಇಲ್ಲೇ ಇದ್ದಿ ತಾನೆ.
ಎಷ್ಟು ಸಲ ಇದೆ ನಾನು ಅಲ್ಲ, ಇರ್ಲಿ ಈ ತರ ಅಲ್ಲ, ಸಾಯಂಕಾಲ ಎಷ್ಟು ಸಲ ಕೊಟ್ಟಿಲ್ಲ ನಾನು.
ಎಷ್ಟು ಸಲ ಇಲ್ಲೇ ಇದ್ದೀನಿ ಹಂಗಾರೆ? ಎಷ್ಟು ಸಲ ಅಲ್ಲ, ಎಷ್ಟು ಸಲ ಈ ತರ ಮಾಡಿರ್ಬೇಡ. ಎಷ್ಟು ಸಲ ಈ ತರ ಎಷ್ಟು ಎಷ್ಟು ಸಲ ಈ ತರ ಮಾಡಿರಲ್ಲ, ಎಷ್ಟು ಸಲ ಈ ತರ ಮಾಡಿಲ್ಲ, ಅಲ್ಲ ಎಷ್ಟು ಸಲ ಈ ತರ ಮಾಡಿರಲ್ಲ.
ಹೇಳದ್ ಕೇಳು ಸ್ವಲ್ಪ, ಆ ತರ ತಗೊಂಡೋಗಿ ನಾನು ಒಂದ್ ನಿಮಿಷ ನಾನು ಕೇಳು, ಈಗ ತಗೊಂಡು
ನೀವ್ ಹೇಳೋದ್ ಕೇಳಲ್ಲ. ಇಂಥಕ್ಕೆ ಕದಿಯಕ್ಕೆ ಅಂತಂದ್ರೆ ಬರ್ತಾರೆ, ನಿಮ್ಮಂತವ್ರು ಕದಿಯಕ್ಕೆ ಅಂತಂದ್ರೆ ಬರ್ತಾರೆ ಬರ್ತಾರೆ.
ನಾನು ಮಾತು ನಾನೇನ್ ಮಾಡ್ತೀನಿ, ತಗೊಂಡೆ ಇರ್ಲಿಲ್ಲ ಹೋದೆ ಕೇಳಿ.
ಹಾ, ಇರ್ಲಿಲ್ಲ, ಇಲ್ಲಿ ನಾನು ನೋಡಿದೆ, ಅಬ್ಸರ್ವ್ ಮಾಡಿದೆ.
ಸಂಜೆ ಇಲ್ಲ ಬೆಳಗ್ಗೆ ಬಂದಾಗ ಗುರು ನೆನ್ನೆ ಒಂದ್ ಮಿಠಾಯಿ ತಗೊಂಡ ಸೇರ್ಸ್ ತಗೊಳಪ್ಪ ಅಂತ ಹೇಳ್ತೀನಿ, ಸೇರ್ಸ್ ತಗೊಳಪ್ಪ ಅಂತ ಹೇಳ್ತೀನಿ ನಾನು.
ಏನ್ ಸೇರ್ತಾಳದು?
ತಗೊಂಡ ಸೇರ್ಸ್ ತಗೊಳಪ್ಪ ಅಂತ ಹೇಳ್ತೀನಿ.
ಏ ಸ್ವಲ್ಪ ನಿಮಗೆ ಸ್ವಲ್ಪ ಬುದ್ಧಿ ಇರ್ಬೇಕು. ಇದು ತಿಂದ್ಬಿಟ್ರೇನು, ಯೋತ್ಬಿಟ್ರೇನು, ಇದಾಗ್ಬಿಡಲ್ಲ, ದೊಡ್ಡದಾಗ್ಬಿಡಲ್ಲ.
ಈಗ ಅದೆಷ್ಟೇ ಹೇಳೋದು ಅವಳೆ ನಿನ್ನ ಹತ್ರ ಮಾತಾಡೋ ಬದಲು ಕೊಟ್ಬಿಟ್ಟೆ ಕಾಸು
ಮಾತಾಡಲ್ಲ, ತಡ್ರಿ, ಕಂಪ್ಲೇಂಟ್ ಮಾಡ್ತೀನಿ ನಾನು, ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ ನಾನು.
ಮಾಡು ಮಾಡು.
ಇನ್ನು ನಾಲ್ಕೈದು ಜನ ಹಿಂಗೆ ಇಸ್ಕೊಂಡು ಕೇಳಿದೆ, ನಾನೇನು ತಗೊಂಡೋಗ್ತಿಲ್ಲ ಅಂತ.
ಇಲ್ಲ, ಒಂದು ನಿಮಿಷ. ಸರ್, ಇಲ್ಲಿ ಇಲ್ಲಿ ನೋಡಿ, ವಾರದಲ್ಲಿ ನಿಮ್ಮಂತವ್ರು ಬರ್ತಾ ಇರ್ತಾರೆ.
ಹಾಲು ತಗೊಂಡೋಗಿದ್ದೀನಿ, ಹಾಲು ತಗೊಂಡೋಗಿದ್ದೀನಿ.